ಎಲ್ಲ ನನ್ನ ಪ್ರೀತಿಯ ಗುರುರಾಯರ ಭಕ್ತರಿಗೆ ನನ್ನ ನಮಸ್ಕಾರಗಳು. ಪ್ರತಿ ಗುರುವಾರ ರಾಯರ ಮೇಲೆ ನಂಬಿಕೆ ಇಟ್ಟು ಈ ಸೇವೆಯನ್ನು ಮಾಡಿ. ತುಂಬ ಜನಗಳು ಇಲ್ಲಿ ಮನೆಯ ಜವಾಬ್ದಾರಿಯನ್ನು ನಿಭಾಯಿಸ್ತಾ ಇರ್ತೀರಾ, ಜೀವನದಲ್ಲಿ ಆಗುವಂತಹ ಅವಮಾನಗಳನ್ನು ಕೂಡ ಸಹಿಸ್ಕೊಳ್ತಾ ಇರ್ತೀರಾ, ಬದುಕಿನಲ್ಲಿ ಬಂದಿರುವಂತಹ ಕಷ್ಟಗಳನ್ನು ಕೂಡ ಎಲ್ಲೋ ಒಂದು ಕಡೆ ನಿಭಾಯಿಸ್ತಾ ಬರ್ತಿರ್ತೀರ. ಆದರೂ ಕೂಡ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿರುವಂತಹ ಕಷ್ಟಗಳೇ ಆಗಿರಲಿ, ಹೆಜ್ಜೆ ಹೆಜ್ಜೆಗೂ ಕೂಡ ನಿಮ್ಮ ಜೀವನದಲ್ಲಿ ಆಗ್ತಿರುವಂತಹ ಅವಮಾನಗಳೇ ಆಗಿರಲಿ, ಇತ್ತೀಚೆಗೆ ನಿಮಗೆ ಸಹಿಸೋಕೆ ಖಂಡಿತ ಆಗ್ತಾ ಇಲ್ಲ. ಇದರಿಂದ ಮನಸ್ಸಿಗೆ ನೆಮ್ಮದಿ ಇಲ್ಲದಂತಾಗಿ ತುಂಬಾ ಕಣ್ಣೀರು ಕೂಡ ಆಗ್ತಾ ಇದ್ದೀರಾ. ಯಾಕೆ ನಮ್ಮ ಬದುಕಿನಲ್ಲಿ ಹೀಗೆಲ್ಲ ಆಗ್ತಿದೆ? ನಾನು ಯಾರಿಗೂ ಕೂಡ ಏನನ್ನೂ ಕೆಟ್ಟದನ್ನು ಮಾಡಿಲ್ಲ, ಯಾಕೆ ಹೀಗೆ ಎಲ್ಲ ಆಗ್ತಿದೆ? ನಾನು ನಿಯತ್ತಾಗಿ ದುಡಿದುಕೊಂಡು ತಿನ್ನೋಣ ಅಂದರೂ ಕೂಡ ಆಗ್ತಾ ಇಲ್ಲ, ದುಡಿದ್ರೂ ಕೂಡ ದುಡ್ಡು ಕೂಡ ನಿಲ್ತಾ ಇಲ್ಲ. ಹೀಗೆ ಆದರೆ ದಿನದಿಂದ ದಿನಕ್ಕೆ ಕಷ್ಟಗಳೇ ಜಾಸ್ತಿ ಆಗಿದೆ. ನಾವು ಹೇಗೆ ಬದುಕೋದು? ತುಂಬ ಕಷ್ಟ ಆಗ್ತಿದೆ, ಜೀವನ ನಡೆಸೋಕ್ಕೆ ಕೂಡ ಕಷ್ಟ ಆಗ್ತಿದೆ. ಮಕ್ಕಳ ಸ್ಕೂಲ್ ಫೀಸ್ ಕಟ್ಟಬೇಕು, ಮನೆ ಬಾಡಿಗೆ ಕಟ್ಟಬೇಕು, ಮನೆಗೆ ದಿನಸಿ ತಂದಾಕಬೇಕು, ಇದೆಲ್ಲ ಹೇಗಾಗುತ್ತೆ? ನಮಗೆ ಏಕೆ ಇಷ್ಟೊಂದು ಕಷ್ಟ? ನಾವೇನು ಪಾಪ ಮಾಡಿದ್ದೀವಿ ಅಂತ ತುಂಬ ಜನ ಚಿಂತೆ ಕೂಡ ಮಾಡ್ತಾ ಇರ್ತೀರ. ಯಾರೆಲ್ಲ ರಾಯರನ್ನು ಇನ್ನೂ ಪೂಜಿಸ್ತಾ ಇಲ್ವೋ ಮನೆಯಲ್ಲಿ ಫೋಟೋನಿಟ್ಟು ದಯವಿಟ್ಟು ರಾಯರ ಪೂಜೆಯನ್ನು ಮಾಡಿ. ರಾಯರಿಗೆ ಯಾವುದೇ ಜಾತಿ ಭೇದ ಭಾವ ಯಾವುದೂ ಇರೋದಿಲ್ಲ. ಯಾರು ಬೇಕಾದರೂ ರಾಯರ ಫೋಟೋವನ್ನು ಮನೆಯಲ್ಲಿಟ್ಟು ಪೂಜಿಸ್ತಾ ಬರ್ಬೋದು. ನೀವು ನಾನ್ ವೆಜ್ ತಿಂತೀರಾ ಅಂದರೆ ನಾನ್ ವೆಜ್ ತಿಂದಿರುವಾಗ ರಾಯರ ಫೋಟೋನ ಮುಟ್ಲಿಕ್ಕೆ ಹೋಗಬೇಡಿ. ಆದಷ್ಟು ಗುರುವಾರ ನೀವು ಮನೆಯಲ್ಲಿ ನಾನ್ ವೆಜ್ ಮಾಡಲಿಕ್ಕೆ ಹೋಗಬೇಡಿ. ಆದರೆ ಯಾರು ಬೇಕಾದರೂ ರಾಯರ ಪೂಜೆಯನ್ನು ಮಾಡಬಹುದು. ಭಕ್ತಿ ಶ್ರದ್ಧೆ ಮನಸ್ಸಿನಲ್ಲಿ ನಂಬಿಕೆ ಇಟ್ಟು ರಾಯರ ಸೇವೆಯನ್ನು ಮಾಡಿ. ಇನ್ನು ನೀವು ವಿಗ್ರಹ ತರ್ತೀರಾ ಅಂತ ಅಂದರೆ ಅದಕ್ಕೆ ಅಭಿಷೇಕ ಮಾಡಬೇಕು, ತುಂಬ ನಿಯಮಗಳನ್ನು ಪಾಲನೆ ಮಾಡಬೇಕು. ಹೆಣ್ಣು ಮಕ್ಕಳು ವಿಗ್ರಹಕ್ಕೆ ಅಭಿಷೇಕ ಮಾಡಲಿಕ್ಕೆ ಬರೋದಿಲ್ಲ, ದಯವಿಟ್ಟು ಅದು ಬೇಡ. ಒಂದು ಸಣ್ಣ ಫೋಟೋ ತಂದಿಟ್ಟು ಮನೆಯಲ್ಲಿ ಪೂಜಿಸಿ. ಯಾರೇ ಆಗಿರಲಿ, ಜಾತಿ ಭೇದ ಭಾವ ಎಂಥದೂ ಇಲ್ಲ ನಮ್ಮ ಗುರುಗಳಿಗೆ. ರಾಯರ ಫೋಟೋವನ್ನು ತಂದು ನೀವು ಇವಾಗ ಪೂಜಿಸೋಕ್ಕೆ ಶುರು ಮಾಡಿದ್ದೀರಾ. ರಾಯರು ಪ್ರತಿಯೊಂದನ್ನು ಕೂಡ ತಿಳ್ಕೊಳ್ತಾರೆ. ಮೊದಲನೇದಾಗಿ ಯಾಕೆ ಈ ಥರ ಆಗ್ತಿದೆ ನಿಮ್ಮ ಬದುಕಿನಲ್ಲಿ, ನಿಮ್ಮ ಬದುಕಿನಲ್ಲಿ ಯಾಕೆ ಇಷ್ಟು ಕಷ್ಟಗಳು ಬರ್ತಿದೆ, ನಿಮ್ಮ ಮನಸ್ಸೇನು, ನೀವೆಂಥವರು, ಎಲ್ಲವನ್ನು ಕೂಡ ರಾಯರು ಮೊದಲನೇದಾಗಿ ನಿಮ್ಮಿಂದನೇ ಶುರು ಮಾಡ್ತಾರೆ. ಇವತ್ತೋಗಿ ರಾಯರ ಫೋಟೋಕ್ಕೆ ಕೈ ಮುಗ್ದಿರ್ತೀರ, ನಿಮ್ಮ ಮನಸ್ಸಿನಲ್ಲಿ ಏನಿದೆ, ನೀವೆಷ್ಟು ಕಣ್ಣೀರು ಹಾಕಿದ್ದೀರಾ, ಯಾರಿಂದ ನೀವೇನಾದರೂ ಮೋಸ ಏನಾದರೂ ಹೋಗಿದ್ದೀರಾ ಜೀವನದಲ್ಲಿ, ಅಥವಾ ಯಾವ ರೀತಿ ನಿಮ್ಮ ಮನೆ ಪರಿಸ್ಥಿತಿ ಇದೆ, ಅಥವಾ ನಿಮ್ಮ ಯಜಮಾನರು ದುಡಿತಾ ಇರ್ತಾರೆ, ನೀವು ಮನೆಯಲ್ಲಿ ರಾಯರನ್ನು ಪೂಜಿಸ್ತಾ ಇರ್ತೀರಾ, ಅದು ಕೂಡ ಒಳ್ಳೆಯದೇ. ಯಾಕಂದರೆ ಮನೆ ಗಂಡು ಮಕ್ಕಳು ಹೊರಗಡೆ ದುಡಿತಾ ಇರ್ತಾರೆ. ಮನೆಯಲ್ಲಿ ಹೆಣ್ಣು ಮಕ್ಕಳು ಮನೆಯಲ್ಲಿ ಯಾರೋ ಒಬ್ಬರು ಪೂಜಿಸ್ತಾ ಬಂದರೂ ಕೂಡ ಮನೆ ಯಜಮಾನರು ಹೊರಗಡೆ ದುಡಿತಾ ಇದ್ದಾರಲ್ಲ, ಅದಕ್ಕೆ ತಕ್ಕ ಪ್ರತಿಫಲ ಕೂಡ ಸಿಗುತ್ತೆ. ಇಲ್ಲಿ ದೇವರ ಅನುಗ್ರಹ ಕೂಡ ಬೇಕು. ಯಾರೋ ಒಬ್ಬರು ಮನೆಯಲ್ಲಿ ರಾಯರ ಪೂಜೆ ಕಡ್ಡಾಯವಾಗಿ ಮನೆಯಲ್ಲಿ ಮಾಡಲೇಬೇಕು. ಪೂಜೆನೇ ಮಾಡ್ತಾ ಕುಂತ್ಕೋಬಾರ್ದು. ದುಡಿಯೋರು ದುಡಿತಾ ಇರಬೇಕು, ದುಡಿಮೆ ನಿಲ್ಲಿಸಬಾರ್ದು. ಇವತ್ತು ನಿಮ್ಮ ಪರಿಸ್ಥಿತಿ ಎಲ್ಲವನ್ನು ಅರ್ಥ ಮಾಡಿಕೊಂಡು ರಾಯರು ಏನು ಮಾಡ್ತಾರಪ್ಪ ಅಂತಂದರೆ, ನಿಮಗೆ ಯಾವ ರೀತಿ ಅದರಿಂದ ಮುಕ್ತಿ ಕೊಡಬೇಕು ಅಂತ ತಿಳ್ಕೊಂಡು ನಿಮಗೆ ಎಲ್ಲವನ್ನು ಕೊಡ್ತಾರೆ. ನಮ್ಗೆ ರಾಯರ ಪೂಜೆ ಮಾಡೋಕ್ಕೆ ಬರೋಲ್ಲ, ನಮ್ಗೆ ಹೇಳ್ಕೊಟ್ರೆ ನಾವು ರಾಯರ ಪೂಜೆ ಮಾಡ್ತೀವಿ ಅಂದರೆ ನೀವು ಈ ರೀತಿ ಸರಳವಾಗಿ ಪ್ರತಿ ಗುರುವಾರ ಮಾಡಿ. ಪ್ರತಿ ಗುರುವಾರ 2 ತುಪ್ಪದ ದೀಪವನ್ನು ಹಚ್ಚಬೇಕು. ರಾಯರ ಮುಂದೆ 2 ತುಪ್ಪದ ದೀಪ ಹಚ್ಚೋದ್ರಿಂದ ನಮ್ಮ ಕಷ್ಟಗಳೆಲ್ಲ ಕರಗಿ ಹೋಗುತ್ತೆ. ಆ ಮನೆ ಅಭಿವೃದ್ಧಿ ಕಡೆ ಸಾಗ್ತಾ ಹೋಗುತ್ತೆ. ರಾಯರಿಗೆ ಇಷ್ಟವಾದ ತುಳಸಿಯನ್ನು ಅರ್ಪಿಸಿ. ನಿಮ್ಮ ಮನಸ್ಸಿನಲ್ಲಿ ಏನು ಕೋರಿಕೆ ಇದ್ದರೂ ರಾಯರ ಹತ್ರ ಹೇಳ್ಕೊಂಡು ನೀವು ತುಪ್ಪದ ದೀಪವನ್ನು ಹಚ್ಚಿ ಸ್ವಲ್ಪ ತುಳಸಿಯನ್ನು ಅರ್ಪಿಸಬೇಕು.
ರಾಯರಿಗೆ ನೈವೇದ್ಯವನ್ನು ಇಡಲೇಬೇಕು. ಒಂದು ಲೋಟ ಹಾಲಿಟ್ಟರೂ ಪರವಾಗಿಲ್ಲ, ನಿಮ್ಮ ಕೈಲಾದಷ್ಟು ಒಂದು ಸಿಹಿ ಪೊಂಗಲ್ ಮಾಡಿಟ್ಟರೂ ಪರವಾಗಿಲ್ಲ. ಪ್ರತಿ ಗುರುವಾರ ನಾವು ರಾಯರ ಪೂಜೆ ಮಾಡ್ತೀವಿ ಅಂದರೆ ನೈವೇದ್ಯವನ್ನು ಇಡಲೇಬೇಕು. ರಾಯರಿಗೆ ದೀಪ ಧೂಪ ಆರತಿ ಎಲ್ಲನ ಮಾಡಿ ನೈವೇದ್ಯವನ್ನು ತೋರಿಸಿ ನಿಮ್ಮ ಮನಸ್ಸಿನಲ್ಲಿರೋ ಬೇಡಿಕೆಗಳನ್ನು ರಾಯರ ಹತ್ರ ಹೇಳ್ಕೋಬೇಕು.
ಪ್ರತಿ ಗುರುವಾರ ಪೂಜೆ ಮಾಡಿರ್ತೀರ, ರಾಯರ ಪೂಜೆ ಮಾಡಿರ್ತೀರಲ್ವಾ, ಆ ದಿನ ನಿಮ್ಮ ಮನೆಗೆ ಯಾರು ನೆಂಟರುಗಳು ಬಂದರೆ ಅವರಿಗೆ ಕಾಲು ತೊಳೆಯೋಕ್ಕೆ ನೀರು ಕೊಟ್ಟು ನೀವು ಆಮೇಲೆ ಮನೆ ಒಳಗಡೆ ನೀವು ಅವ್ರನ್ನ ಬರಮಾಡ್ಕೊಳ್ಬೇಕು.
ರಾಯರನ್ನು ಯಾರು ಪೂಜೆ ಮಾಡದೇ ಇರ್ತಾರೆ ಅವರು ಈಗ ರಾಯರನ್ನು ಪೂಜೆ ಮಾಡೋಕ್ಕೆ ಶುರು ಮಾಡಿದ ಮೇಲೆ ಅವರು ತುಂಬ ದೊಡ್ಡ ವ್ಯಕ್ತಿಗಳಾಗಿದ್ದಾರೆ.
ಅಂದರೆ ಆ ರಾಯರನ್ನು ನಂಬಿದವರೆಲ್ಲ ಶ್ರೀಮಂತರಾಗಿದ್ದಾರೆ, ಕೋಟ್ಯಾಧಿಪತಿಗಳಾಗಿದ್ದಾರೆ. ಅದರಿಂದ ರಾಯರು ಅಂತ ಅಂದ್ರೇ ಒಂದು ಮಹತ್ವವಿದೆ.
ಪ್ರತಿ ಗುರುವಾರ ರಾಯರ ಪೂಜೆ ಮಾಡಿ ಮನೇಲಿ ಪಕ್ಕದಲ್ಲೇ ಮಠ ಇದ್ದರೆ ಮಠಕ್ಕೆ ಹೋಗಿ ಅಲ್ಲಿ ಮಂತ್ರಾಕ್ಷತೆ ಕೊಡ್ತಾರೆ. ರಾಯರ ಮಂತ್ರಾಕ್ಷತೆಯನ್ನು ನಮ್ಮ ಕೈಯಲ್ಲಿ ಇಟ್ಕೊಂಡು ರಾಯರ ಸ್ಮರಣೆ ಮಾಡಿದ್ರೇ ಸಾಕು, ಅರ್ಧದಷ್ಟು ಕಷ್ಟಗಳು ದೂರವಾಗುತ್ತೆ. ರಾಯರು ನಮಗೋಸ್ಕರನೇ ರಾಯರು ಬೃಂದಾವನ ಪ್ರವೇಶ ಮಾಡಿದ್ದಾರೆ. ಅದರಿಂದ ರಾಯರನ್ನು ನಂಬಿ ನಾವು ರಾಯರ ಸೇವೆಯನ್ನು ಮಾಡಿ. ರಾಯರ ಆಶೀರ್ವಾದ ಸಂಪೂರ್ಣವಾಗಿ ನಮಗೆ ಸಿಗ್ತಾ ಇದೆ ಅಂದರೆ ಅದನ್ನು ಉಳಿಸಿಕೊಳ್ಳೋ ಜವಾಬ್ದಾರಿ ಕೂಡ ನಮ್ಮ ಮೇಲೆ ಇರುತ್ತೆ. ಯಾಕಂದರೆ ನಾವೆಷ್ಟು ರಾಯರಿಗೆ ಒಂದು ಭಕ್ತಿನ ತೋರಿಸ್ತೀವೋ,
ನಾವು ಎಷ್ಟು ರಾಯರ ಒಂದು ನೆರಳಿನಲ್ಲಿ ಬದುಕ್ತಾ ಇದ್ದೀವಲ್ಲ, ರಾಯರು ನಮಗೆ ಒಳ್ಳೇದು ಮಾಡಿದ್ದಾರೆ ಅಂತ ಒಂದು ಮಾತನ್ನು ಹೇಳ್ತೀವಲ್ಲ, ನಾವೇನು ಅಷ್ಟು ದಿನ ಕಷ್ಟಪಟ್ಕೊಂಡು ಬಂದಿದ್ದೀವಿ, ಆ ಕ್ಷಣದಲ್ಲಿ ಅದೆಲ್ಲ ಮರೆತೋಗುತ್ತೆ. ಯಾಕಂದರೆ ಎಷ್ಟೋ ಕುಟುಂಬಗಳು ಸಹ ರಾಯರ ಒಂದು ಆಶೀರ್ವಾದದಿಂದ, ಅನುಗ್ರಹದಿಂದ ಬೆಳಕನ್ನು ಕಂಡಿವೆ. ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಕಾಣ್ತಾ ಇದ್ದಾರೆ. ತುಂಬ ಚೆನ್ನಾಗಿದ್ದಾರೆ ಎಲ್ಲರೂ ಕೂಡ. ರಾಯರ ಸೇವೆಯನ್ನು ಮಾಡ್ತಾ ಬನ್ನಿ, ನಿಮಗೂ ಕೂಡ ಒಳ್ಳೆಯದಾಗುತ್ತೆ. ರಾಯರನ್ನು ಆಡಂಬರವಾಗಿ ಪೂಜಿಸುವ ಶಕ್ತಿ ನಿಮ್ಮಲ್ಲಿ ಇಲ್ಲದೇ ಇರಬಹುದು. ಸರಳವಾಗಿ ಪೂಜಿಸ್ತಾ ಬನ್ನಿ, ಬದಲಾವಣೆಗಳನ್ನ ನಮ್ಮ ರಾಯರು ಮಾಡ್ತಾರೆ. ಅಂದರೆ ರಾಯರು ಬಿಟ್ಟರೆ ಬೇರೆ ಏನೂ ಇಲ್ಲ. ಏನೇ ಕಷ್ಟ ಇರಲಿ, ಏನೇ ಒಂದು ಸುಖದಲ್ಲೂ ಕೂಡ ರಾಯರಿದ್ದಾರೆ ಅಂತ ಮನಸ್ಸಿನಲ್ಲಿ ದೃಢವಾದ ಒಂದು ನಂಬಿಕೆ ಇಡಿ ಸಾಕು. ಅಂದರೆ ನಾವು ಯಾರ ಹತ್ರ ಕೂಡ ತಲೆಬಾಗುವ ಹಾಗೆ ಇರೋಲ್ಲ ಜೀವನದಲ್ಲಿ.
ಜೀವನದಲ್ಲಿ ನಾವು ಏನೋ ಒಂದು ಕಷ್ಟಪಟ್ಟಿದ್ರೂ ಗುರುರಾಯರು ಪಾರು ಮಾಡ್ತಾರೆ, ಒಂದು ದಾರಿನೂ ತೋರಿಸ್ತಾರೆ.
ಪ್ರತಿ ಗುರುವಾರ ರಾಯರ ಪೂಜೆ ಎಲ್ಲ ಆದಮೇಲೆ ಇದೊಂದು ಮಂತ್ರವನ್ನು ಪಠಿಸಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ನಮಗೆ ಮಂತ್ರ ಪಠಿಸೋಕೆ ಬರಲ್ಲ ಅನ್ನೋರು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರನ್ನು ನಂಬಿಕೆ ಇಟ್ಟು ಭಕ್ತಿ ಶ್ರದ್ಧೆಯಿಂದ ರಾಯರ ಸೇವೆಯನ್ನು ಮಾಡಿ. ಪ್ರತಿಯೊಬ್ಬರೂ ಮನೆಯಲ್ಲಿ ರಾಯರ ಪೂಜೆಯನ್ನು ಮಾಡಿ. ಆ ರಾಯರ ಆಶೀರ್ವಾದ ಸದಾ ಎಲ್ಲರ ಮೇಲೆ ಇರಲಿ. ಎಲ್ಲರಿಗೂ ನಮಸ್ಕಾರ.